ಬಂಧುಗಳೇ, ಇವತ್ತ ಬಹುತೇಕ ಇವತ್ತಿನ ಇಬ್ಬರು ಉಪನ್ಯಾಸ ಬಹಳ ಒಳ್ಳೆ ರೀತಿಯಿಂದ ನಿಮಗೆ ಹೇಳಿದರು. ಶರಶ್ಚಂದ್ರ ಸ್ವಾಮಿಗಳು ನಮ್ಮೊಳಗೆ ನಮ್ಮೊಳಗಿದ್ದ ಬಸವಣ್ಣ ಬಹಳ ಒಳ್ಳೆ ರೀತಿಯಿಂದ ಹೇಳಿದರು. ಗುರುದೇವಿ ತಾಯಿಯವ್ರನ್ನು ಬಹಳ ಒಳ್ಳೆ ರೀತಿಯಿಂದ ಹೇಳಿದರು. ಬಹುತೇಕ ಮಠ ಮಠಾಧಿಪತಿಗಳ ಒಕ್ಕೂಟದಿಂದ ಏನೊಂದು ಪ್ರಯೋಜನ ಅದ ಅಂದ್ರೆ, ಬಹುತೇಕ ಇನ್ನೂ ಜನಸಾಮಾನ್ಯರಲ್ಲಿ ಮಠಾಧಿಪತಿಗಳ ಬಗ್ಗೆ ಶ್ರದ್ಧೆ ವಿಶ್ವಾಸ ಅದ ಅನ್ಲಿಕ್ಕೆ ನಿನ್ನ ಬಾಗೇವಾಡಿ ಕಾರ್ಯಕ್ರಮ, ಇವತ್ತು ಕಲಬುರಗಿ ಕಾರ್ಯಕ್ರಮನೇ ಅದಕ್ಕೆ ಸಾಕ್ಷಿ ಅದು. ನಿನ್ನ ಬಾಗೇವಾಡಿಯಲ್ಲಂತೂ ಬಹಳ ಬಾಗೇವಾಡಿ ಇತಿಹಾಸದಾಗೆ ಮೊಟ್ಟ ಮೊದಲು ಬಸವ ತತ್ವದ ಕಾರ್ಯಕ್ರಮ ಅಂದ್ರೆ ಇಂಥ ಅದ್ಭುತ ಮೆರವಣಿಗೆ ಅಂದ್ರೆ ಇದೇ ಅಂತ ಎಲ್ಲರೂ ಗ್ರಾಮಸ್ಥರೆಲ್ಲರೂ ನನ್ನ ಮುಂದೆ ಹೇಳಿದರು. ಅಂಥ ಕಾರ್ಯಕ್ರಮ ಇದು ಆಯಿತು. ಈಗ ನಾನು ಮುಖ್ಯವಾಗಿ ಇಲ್ಲಿ ಮಾನ್ಯ ಶರಣಪ್ರಕಾಶ್ ಪಾಟೀಲ್ ಇದ್ದಾರೆ, ನಮ್ಮ ಬಿ ಆರ್ ಪಾಟೀಲ್ ಇದ್ದಾರೆ, ಅವರಿಬ್ಬರು ನಮ್ಮ ಮಾತು ಕೇಳಬೇಕು. ಇವತ್ತ ಸರ್ಕಾರ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ಮೊಟ್ಟ ಮೊದಲು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದು ಸಮೇತ ಪರಮ ಪೂಜ್ಯ ಗದಗಿನ ತೋಂಟದಾರ್ಯ ಜಗದ್ಗುರುಗಳ ಸನ್ನಿಧಾನದಲ್ಲಿ ನಾವು ಸುಮಾರು ನೂರು ನೂರ ಐವತ್ತು ಮಠಾಧಿಪತಿಗಳು ಹೋಗಿ ಅವ್ರ ಮುಂದೆ ಬೇಡಿಕೆ ಇಟ್ಟಾಗ ಅದನ್ನ ಎಲ್ಲರೂ ಒಂದೊಂದು ಯಾಕೆ ಸಾಂಸ್ಕೃತಿಕ ನಾಯಕ ಕೊಡಬೇಕು ಅಂತ ಕಾರಣಗಳನ್ನು ಹೇಳಿ ಕೆಲವು ಸಾಹಿತಿಗಳು ಅದರಲ್ಲಿ ತಿಳಿಸಿದಾಗ ಸಿದ್ದರಾಮಯ್ಯನವರು ಒಂದು ಹತ್ತು ದಿನಗಳ ಒಳಗಾಗಿಯೇ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರು. ನಾನು ಒಂದು ಒಂದು ಅನಿಸಿಕೆಯನ್ನ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ, ಬಹಳ ಸಂತೋಷ. ಇವತ್ತ ಪಠ್ಯಗಳಲ್ಲಿ ಬಸವಣ್ಣನ ತತ್ವ ಆಗಬೇಕು. ಬಹಳ ಜನ ಏನ್ ತಿಳ್ಕೊಂಡಾರ ಅಂದ್ರೆ ಪಠ್ಯ ಅಂದ ಕೂಡಲೇ ಕನ್ನಡದಾಗ ಒಂದು ಪಾಠ ಕೊಟ್ರೆ ಮುಗೀತು ಅಂತ ತಿಳ್ಕೊಂಡ. ಹಾಗೆ ಯಾರು ತಿಳ್ಕೋಬಾರ್ದು. ಬಸವಣ್ಣ ಅರ್ಥಶಾಸ್ತ್ರಜ್ಞ, ಎಕನಾಮಿಕ್ಸ್ದಲ್ಲಿ ಬಸವಣ್ಣನ ಎಕನಾಮಿಕ್ಸ್ ಬರಬೇಕು, ಅದು ಸರ್ಕಾರ ಮಾಡಬೇಕದು ಸರ್ಕಾರದ ಕರ್ತವ್ಯ. ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಆದ್ಮೇಲೆ ಬಸವಣ್ಣ ಎಕನಾಮಿಕ್ಸ್ಟು ಹೌದು, ಸಮಾಜಶಾಸ್ತ್ರಜ್ಞನೂ ಹೌದು, ನೀತಿಶಾಸ್ತ್ರಜ್ಞನೂ ಹೌದು, ಮತ್ತೆ ಎಲ್ ಎಲ್ಲ ಪ್ರತಿಯೊಂದರಲ್ಲಿ ಬಸವಣ್ಣನ ಸಿದ್ಧಾಂತ ಇದೆ. ಅದಕ್ಕೆ ದಯವಿಟ್ಟು ಪಠ್ಯ ಅಂದ ಕೂಡಲೇ ಸಂಗೀತ ಶಾಸ್ತ್ರದಲ್ಲಿಯೂ ಬಸವಣ್ಣನ ಪಠ್ಯದಲ್ಲಿ ಅಳವಡಿಸಬಹುದು. ಹೀಗೆ ಲಿಸ್ಟ್ ಮಾಡ್ತಾ ಹೋದ್ರೆ ಒಂದು ಉದ್ದ ಲಿಸ್ಟ್ ಸಿಗ್ತದೆ. ಆ ದೃಷ್ಟಿಯಿಂದ ಈಗ ನಾವು ಎಂಟನೇ, ಒಂಬತ್ತನೇ, ಆರನೇ ಸಮಾಜದಲ್ಲಿ ಬೇರೆ ಬೇರೆ ಗ್ರಂಥಗಳಲ್ಲಿ ಬಸವಣ್ಣನ ವಿಷಯ ಏನೂ ಇರೋದಿಲ್ಲ. ಅದಕ್ಕೆ ಸರ್ಕಾರ ಆ ವಿಷಯದಲ್ಲಿ ಒಂದು ಕಮಿಟಿ ಮಾಡಿ ಅರ್ಥಶಾಸ್ತ್ರದಲ್ಲಿ, ನೀತಿಶಾಸ್ತ್ರದಲ್ಲಿ, ಸಮಾಜಶಾಸ್ತ್ರದಲ್ಲಿ ಹೀಗೆ ವಿವಿಧ ಪಠ್ಯಗಳಲ್ಲಿ ಬಸವಣ್ಣನವರನ್ನು ತತ್ವ ಸೇರಿಸಿದ್ರೆ ಅದು ನಿಜವಾದ ಸಾಂಸ್ಕೃತಿಕ ನಾಯಕ ಆಗ್ತದಂತ ಮಾನ್ಯ ಮಂತ್ರಿಗಳಲ್ಲಿ ನಾನು ಬಹಳ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಬಂಧುಗಳೇ, ಇವತ್ತ ನಾನು ಅನೇಕ ಸಲ ಈಗಾಗಲೇ ಪರಮ ಪೂಜ್ಯರಾದ ಈ ಸಲನೂ ನಾವು ಮನವಿ ಮಾಡ್ಕೊಳ್ಳಿ ಬಿ ಆರ್ ಪಾಟೀಲ್ ಇದ್ರು, ಎಲ್ಲರೂ ಇದ್ರು, ನಾವೆಲ್ಲ ಗುರುಗಳು ಹೋಗಿದ್ವಿ. ಆದ್ರೆ ಅದು ಆಗಿಲ್ಲ. ಅದು ಆಗದು ಬಸವ ಕಲ್ಯಾಣ ನೆಲದಲ್ಲಿ ಅನುಭವ ಮಂಟಪ ಆರುನೂರು ಕೋಟಿ ರೂಪಾಯಿ ಕೊಟ್ಟು ಅನುಭವ ಮಂಟಪವನ್ನು ತಾವು ಮಾಡ್ತಾ ಇದ್ದೀರಿ. ಆದ್ರೆ ಆ ಅನುಭವ ಮಂಟಪ ಸ್ಥಾವರ, ಅದಕ್ಕೆ ಜೀವಂತಿಕೆ ಬರಬೇಕಾದ್ರೆ, ಅದಕ್ಕೆ ಜಂಗಮತ್ವ ಬರಬೇಕಾದ್ರೆ ಅದನ್ನ ವಚನ ವಿಶ್ವವಿದ್ಯಾಲಯದಲ್ಲಿ ಮಾಡಿದ್ರೆ ಅದಕ್ಕೆ ಜಂಗಮತ್ವ ಬರ್ತದೆ, ಅದಕ್ಕೆ ಜೀವಂತಿಕೆ ಬರ್ತದೆ. ಅನುಭವ ಮಂಟಪ ಅದು ಚೈತನ್ಯ ಶಕ್ತಿಯಾಗಿ ಪುಟಿದೇಳುತ್ತದೆ. ಆ ದೃಷ್ಟಿಯಿಂದ ಸಂಗೀತ ವಿಶ್ವವಿದ್ಯಾಲಯ ಮಾಡಿದೆ, ಜನಪದ ವಿಶ್ವವಿದ್ಯಾಲಯ ಇದೆ, ಸಂಸ್ಕೃತ ವಿಶ್ವವಿದ್ಯಾಲಯ ಇದೆ, ವಚನ ವಿಶ್ವವಿದ್ಯಾಲಯ ಅದೆಲ್ಲಕ್ಕಿಂತಲೂ ಹೆಚ್ಚಿನ ತಾಕತ್ತು ವಚನದಲ್ಲಿದೆ ಅನ್ನೋದು ತಾವು ಗಮನಿಸಬೇಕು. ಆ ದೃಷ್ಟಿಯಿಂದ ತಾವು ಈ ಭಾಗದ ಮಂತ್ರಿಗಳಿದ್ದೀರಿ, ತಾವು ಇಬ್ಬರು ಮನಸ್ಸು ಮಾಡಿದ್ರೆ, ತಾವು ಸಿದ್ದರಾಮಯ್ಯನವರು ಬಹಳ ಹತ್ತಿರದವರಿದ್ದೀರಿ, ತಾವು ಮನಸ್ಸು ಮಾಡಿ ವಚನ ವಿಶ್ವವಿದ್ಯಾಲಯ ಬಸವ ಕಲ್ಯಾಣ ಭೂಮಿಯಲ್ಲಿ ಆದ್ರೆ ಅದು ಬಸವಣ್ಣ ಸಾಂಸ್ಕೃತಿಕ ನಾಯಕಕ್ಕೆ ಒಂದು ಕಿರೀಟ ಇಟ್ಟಂಗ ಆಗ್ತದೆ, ಒಂದು ಮೇಲೆ ಕಿರೀಟ ಇಟ್ಟಂಗ ಆಗ್ತದಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಅಂಥ ಬಸವಣ್ಣ ಆ ಸರ್ವತೋಮುಖ ವ್ಯಕ್ತಿತ್ವ ಒಂದು. ಇದೀಗ ನಾನು ಶರಶ್ಚಂದ್ರ ಸ್ವಾಮಿಗಳ ಜೊತೆ ಮಾತಾಡದೆ, ಬುದ್ಧಿ ತಾವು ಜಾಗತಿಕ ಮಟ್ಟದಲ್ಲಿ ಬೆಳೆಸ್ಬೇಕಂತ ಹೇಳಿದ್ರಿ. ಮೊಟ್ಟ ಮೊದಲು ಫಸ್ಟ್ ಸ್ಟೆಪ್ ಏನು, ಸೆಕೆಂಡ್ ಸ್ಟೆಪ್ ಏನು, ಥರ್ಡ್ ಸ್ಟೆಪ್ ಏನು, ನಾಲ್ಕನೇ ಹಂತ ಏನು, ಈ ಜನಮಾನಸದಲ್ಲಿ ಬಸವತತ್ವ ಬೆಳಿಬೇಕಾದ್ರೆ ನಾವು ಏನೇನು ಮಾಡಬೇಕು, ಅದರದೇ ಆದಂತಹ ಒಂದು ಚಿಂತನೆ ನಾವೆಲ್ಲ ಮಠಾಧಿಪತಿಗಳು ಸೇರ್ಕೊಂಡು ಈ ಈ ತತ್ವವನ್ನ, ಯಾಕಂದ್ರೆ ಯೇಸು ಕ್ರಿಸ್ತ ಸಾಯ ಸಾಯಿ ಸತ್ತ ಈ ಲಿಂಗೈಕ್ಯ ಆದಾಗ ಕೇವಲ ಹತ್ತು ಜನ ಅವ್ರ ಶಿಷ್ಯರಿದ್ರು, ಕೇವಲ ಹತ್ತೇ ಜನ ಶಿಷ್ಯರಿದ್ರು.
ಚಲೋ ಅದ ವಿಷಯ. ಚಾರ್ಜಿಂಗ್ ಮನೆಗೆ ಫೋನ್ ಹೊಂಟದ.
ಹತ್ತು ಜನ ಶಿಷ್ಯರು ಗಟ್ಟಿ ಕಾಯೋದ್ರಿಂದ ಇವತ್ತು ಜಾಗತಿಕ ಮಟ್ಟದಲ್ಲಿ ಬೆಳೆಸಿದ್ದಾರೆ.
ಹೊರಗಿಲ್ಲ. ಅವ್ನು ಬಿಟ್ಟು ಹೋಗಿಲ್ಲ, ಇಲ್ಲೇ ಇದ್ದೀರಿ.
ಉಳಿದ ಧರ್ಮಗಳನ್ನು ತಮಗೆಲ್ಲ ಗೊತ್ತು, ನಾನು ಅದ್ರ ಬಗ್ಗೆ ಹೆಚ್ಚು ವಿವರಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ.
ಮುಂಜಾನೆ ಮಧ್ಯಾಹ್ನ ಮಧ್ಯಾಹ್ನ ಕುಂತ ಇಲ್ಲೇ ಇದ್ದೀರಿ.
ಆದರೆ ತಾವೆಲ್ಲ ಒಂದು ಮಾತು ನೆನಪಿಟ್ಕೋಬೇಕು, ಈ ಬಸ ಅದ ನಾವೆಲ್ಲ ಮಠಾಧಿಪತಿಗಳು ಒಕ್ಕೂಟದಲ್ಲಿ ಬಹಳ ದೊಡ್ಡ ತಾಕತ್ತಿದೆ,
ಮನೆಗೆ ಹೋದ್ಮೇಲೆ
ಬಹಳ ದೊಡ್ಡ ಶಕ್ತಿ ಇದೆ.
ಚಾರ್ಜಿಂಗ್ ಇಲ್ಲ.
ಯಡಿಯೂರು ಸಿದ್ಧಲಿಂಗೇಶ್ವರ ಕಾಲಕ್ಕೆ ನೂರ ಒಂದು ವಿರಕ್ತರು ಎಲ್ಲರೂ ಕೂಡಿಕೊಂಡು ನಾಡಿನ ಮೂಲೆ ಮೂಲೆಗೆ ಪ್ರಚಾರ ಮಾಡಿದ್ರೆ ಅವತ್ತು ಮತ್ತೊಮ್ಮೆ ಬಸ ಬಸವ ಯುಗ ಮತ್ತೆ ಜೀವಂತಿಕೆ ತಾಳ, ಮತ್ತೊಮ್ಮೆ ಬಸವ ಯುಗ ಜೀವಂತಿಕೆ ತಾಳ. ಆದ ನಂತರ ಆ ನಂತರ ಮತ್ತೊಮ್ಮೆ ಮಠಾಧೀಶರೆಲ್ಲ ಸೇರ್ಕೊಂಡು ಹೊರಟಿರೋದು ಇದು ಇಪ್ಪತ್ತೊಂದನೇ ಶತಮಾನದಲ್ಲಿ ಅನ್ನೋದು ನಾವೆಲ್ಲರೂ ತಿಳ್ಕೋಬೇಕು. ಅಂತ ನಾವೆಲ್ಲರೂ ವಚನ ಚಿಂತನೆಗಳನ್ನ ಮಾಡಿ ಬಸವಣ್ಣನವರನ್ನ ಯಾವ ರೀತಿ ಮುಟ್ಟಿಸ್ಬೇಕು, ನಾವೆಲ್ಲರೂ ಸೇರ್ಕೊಂಡು ಚಿಂತನೆ ಮಾಡಿದ್ರೆ ಆ ಕೆಲಸ ಆಗೇ ಆಗ್ತದೆ. ನಮ್ಮ ತತ್ವ ನಿರಾಶೆವಾದಿ ತತ್ವ ಅಲ್ಲ. ಏನಪ್ಪ ಇದು ಆಗಲ್ಲ, ಇದು ಬೆಳೆಯಲ್ಲ ಅಂತ ನಾವು ನಿರಾಶೆ ಮಾಡಿ ಆ ಕೂಡಬಾರ್ದು. ನಾವು ಆಶಾವಾದ ಇಟ್ಕೋಬೇಕು, ನಾವು ಆಶಾವಾದ ಇಟ್ಕೋಬೇಕು. ಬಸವಣ್ಣ ಹೇಳ್ತಾರ, ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ಮೆಕ್ಕಿ ಹರದ ಕೊಳ್ಳಿದ್ದ ನಮ್ಮ ಮಹಾದೇವ ಶೆಟ್ಟಿ, ಒಮ್ಮವನಾದರೆ ನುಡಿವ, ಇಮ್ಮವನಾದರೆ ನುಡಿಯ, ಕಾಣೆಯ ಸೋಲ, ಅರ್ಧಗಾಣಿಯ ಗೆಲ್ಲ, ಜಾಣ ನೋಡುವ ನಮ್ಮ ಅಲ್ಲ, ತಪ್ಪು ನಮ್ದು ವಚನ. ಧರಣಿ ಆ ಜಂಬೂ ದ್ವೀಪ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು. ಸತ್ಯದ ಗುರುವಿനെ ಹಿಡಿದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಅಂದ್ರೆ ನಾವು ಏನು, ನಾವು ಬಸವಣ್ಣನ ತತ್ವ ಅನ್ನೋದು ಸತ್ಯದ ಖಡ್ಗ, ಬಸವಣ್ಣನ ತತ್ವ ಅನ್ನೋದು ಸತ್ಯದ ಮಾರ್ಗ.